ದಿಢೀರ್ನೆ ಸಚಿವ ಸ್ಥಾನದಿಂದ KN Rajanna ಅವ್ರನ್ನ, ರೆಬಲ್ ಸ್ಟಾರ್ ರಾಜಣ್ಣ ಅವ್ರನ್ನ ಕಿತ್ತು ಬಿಸಾಕಿದ್ರು, ವಜಾ ಮಾಡಿದ್ರು. ಕಾಂಗ್ರೆಸ್ಸಲ್ಲಿ ರಾಜಣ್ಣ ಪರವಾಗಿ ಯಾರೊಬ್ಬರು ಕೂಡ ಮಾತಾಡ್ಲಿಕ್ಕೆ ತಯಾರಿಲ್ಲ ಬಹಿರಂಗವಾಗಿ. ಕಾಂಗ್ರೆಸ್ ಹೈಕಮಾಂಡ್ ಕಂಗಣ್ಣಿಗೆ ಎಲ್ಲಿ ಗುರಿ ಆಗ್ಬಿಡ್ತೀವೋ ಅಂತ ಕಾಂಗ್ರೆಸ್ ನಾಯಕರು. ಆದರೆ ಬಿ ಜೆ ಪಿಯವ್ರಿಗೆ ಹೈಕಮಾಂಡ್ ಬಿ ಜೆ ಪಿ ತಾನೆ, ಅವ್ರು ಯಾಕೆ ತಲೆ ಕೆಡಿಸ್ಕೊತಾರೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಬಗ್ಗೆ? ರಾಜಣ್ಣ ಅವ್ರ ಮನೆಗೆ ಹೋಗ್ಬಿಟ್ಟಿದ್ದಾರೆ, ಬನ್ನಿ ನಮ್ಮ ಪಾರ್ಟಿಗೆ ಉನ್ನತ ಹುದ್ದೆಯನ್ನು ಕೊಡ್ತೇವೆ ಅಂತ. ಹೌದು, ಕಾಂಗ್ರೆಸ್ ಹೈಕಮಾಂಡಿಗೆ ಬೇಡವಾದ ರಾಜಣ್ಣ ಅವ್ರಿಗೆ ಬಿ ಜೆ ಪಿಯಿಂದ ಭರ್ಜರಿ ಆಫರ್ ಸಿಕ್ಕಿದೆ. ಬಿ ಜೆ ಪಿಗೆ ಬಂದರೆ ಉನ್ನತ ಹುದ್ದೆ ಕೊಡ್ತೀವಿ ಅಂತ ದೊಡ್ಡ ಆಫರ್ಗಳನ್ನ ಬಿ ಜೆ ಪಿಯವರು ಕೊಟ್ಟಿದ್ದಾರೆ. ನಿಮ್ಮ ಮಗನೊಂದಿಗೆ ಬಿ ಜೆ ಪಿ ಪಕ್ಷಕ್ಕೆ ಬನ್ನಿ, ನಮಗಿಂತಲೂ ದೊಡ್ಡ ಸ್ಥಾನಮಾನ ಕೊಡಿಸುತ್ತೇವೆ, ನಿಮ್ಮನ್ನ ನಾವೆಲ್ಲರೂ ಕೂಡ ಸ್ವಾಗತಿಸ್ತೇವೆ. ಜಾತ್ಯತೀತವಾಗಿ ನಮ್ಮ ಸಮುದಾಯದ ನಾಯಕರು, ಇಡೀ ಸಮಾಜ ರಾಜಣ್ಣನವರ ಜೊತೆ ನಿಲ್ತೇವೆ. ನಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ನಿಂದ ನಿರಂತರ ಅನ್ಯಾಯ ಆಗಿದೆ. ರಾಜಣ್ಣನವರೇ ಹೆದರಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಮೊಂದಿಗೆ ನಮ್ಮ ನಾಯಕರೆಲ್ಲ ಇದ್ದಾರೆ, ದಯವಿಟ್ಟು ಬಿಜೆಪಿಗೆ ಬನ್ನಿ. ರಾಜಣ್ಣನವರು ಯಾವುದೇ ತಪ್ಪು ಮಾಡಿಲ್ಲ, ಪಕ್ಷಾತೀತವಾಗಿ ನಾವು ಅವರೊಂದಿಗೆ ನಿಲ್ತೇವೆ ಅನ್ನೋದು ರಾಮುಲು ಟೀಮ್ ಮಾತು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎರಡು ಸಾವಿರ ಅಂದರೆ ರಾಜಣ್ಣವ್ರಿಗೆ ಅನ್ಯಾಯ ಆಗ್ಬಿಟ್ಟಿದೆ, ಮಂತ್ರಿಗಿರಿ ಕೊಟ್ಟಿಲ್ಲ ಅಲ್ಲ, ತೆಗೆದಾಕ್ಬಿಟ್ರು, ಅನ್ಯಾಯ ಮಾಡಿದ್ರು. ಈ ಹಿಂದೆ ನಾಗೇಂದ್ರ ಅವ್ರನ್ನ ತೆಗೆದ್ರು, ನಮ್ಮ ರಮೇಶ್ ಜಾರಕಿಹೊಳಿ ಅವ್ರನ್ನ ಟಾರ್ಗೆಟ್ ರಮೇಶ್ ಜಾರಕಿಹೊಳಿ ಟಾರ್ಗೆಟ್ ಮಾಡಿದ್ದರು ಬಿ ಜೆ ಪಿಯವರು ತಾನೇ ಒಂದಷ್ಟು ಜನ. ರಾಮುಲು ಅವರು ಮರ್ತ್ಕೊಂಡವ್ರೆ ಅಂತ ಕಾಣುತ್ತೆ. ಎರಡು ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಯಡಿಯೂರಪ್ಪ ಜೊತೆ ರಾಮುಲು ರಾಜ್ಯವ್ಯಾಪಿ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಿದ್ರು. ರಾಮುಲು ಮೊಳಕಾಲ್ಮೂರಲ್ಲಿ ಕಂಟೆಸ್ಟ್ ಮಾಡಿದ್ರು, ಬದಾಮಿಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಕಂಟೆಸ್ಟ್ ಮಾಡಿದ್ರು. ಮೊಳಕಾಲ್ಮೂರಲ್ಲಿ ಗೆದ್ರು, ಬದಾಮಿಯಲ್ಲಿ ಸೋತರು, ಸಿದ್ದರಾಮಯ್ಯ ಗೆದ್ರು. ಡಿ ಸಿ ಎಂ ಮಾಡ್ತೀವಿ ರಾಮುಲುನ ಅಂತ ಹೇಳ್ತಿದ್ರು ಯಡಿಯೂರಪ್ಪ. ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರ. ನಂತರ ಬಿಜೆಪಿ ಆಪರೇಷನ್ ಕಮಲ ಮಾಡಿ ಸರ್ಕಾರಕ್ಕೆ ಬಂದಾಗ ರಾಮುಲು ಅವ್ರನ್ನ ಮಂತ್ರಿ ಮಾಡಿದ್ರಷ್ಟೇ, ರಾಮುಲು ಅವ್ರನ್ನ ಡಿ ಸಿ ಎಂ ಮಾಡಲಿಲ್ಲ. ಗೋವಿಂದ ಕಾರಜೋಳರು, ಅಶ್ವಥ್ ನಾರಾಯಣ್ ಅವರು, ಲಕ್ಷ್ಮಣ್ ಸವದಿ ಅವ್ರನ್ನ ಡಿ ಸಿ ಎಂ ಮಾಡ್ತಾರೆ. M L M L S ಸೋತಂತ ಲಕ್ಷ್ಮಣ್ ಸವದಿ ಅವ್ರನ್ನ ಬಿ ಜೆ ಪಿ ಅವರ ಅವತ್ತು. ರಾಮುಲು ಅವ್ರನ್ನ ಡಿ ಸಿ ಎಂ ಮಾಡೋದಿಲ್ಲ. ವಾಲ್ಮೀಕಿ ಸಮುದಾಯಕ್ಕೆ ಕಾಂಗ್ರೆಸ್ಸಿಂದ ಅಷ್ಟೇ ಅಲ್ಲ, ಬಿ ಜೆ ಪಿಯಿಂದನೂ ಅನ್ಯಾಯ ಆಗಿದೆ. ಪಾಪ ಸಮುದಾಯವನ್ನು ಕೆಲವರು ಸುಮ್ಮನೆ ಬಳಸ್ಕೊತಾವ್ರಷ್ಟೇ, ಬೆಳೆಸ್ತಾ ಇಲ್ಲ. ಇನ್ನೇನಾರ ಆ ಸಮುದಾಯದಲ್ಲಿ C M D C M ಆಗದಿದ್ರೆ ಅದು Satish Jarkiholi. ಅವ್ರನ್ನೂ ಟಾರ್ಗೆಟ್ ಮಾಡ್ಬಿಡ್ತಾರೆ, ಕಾಂಗ್ರೆಸ್ಸಲ್ಲಿ ಬಿಡಲ್ಲ, ಅವ್ರನ್ನೂ ತುಳಿದು ಬಿಡ್ತಾರೆ ಅನ್ನೋ ಚರ್ಚೆ. ಬಟ್ ರಾಜಕಾರಣದಲ್ಲಿ ಸಮಯ ಸನ್ನಿವೇಶ. ರಾಜಣ್ಣ ಅವ್ರ ಪಕ್ಷದ ಸುಪ್ರೀಂ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡಿದ್ರು, ಹಾಗಾಗಿ ಅವ್ರನ್ನ ತೆಗೆದ್ರು. Rajanna D C M D K Shivakumar ವಿರುದ್ಧ ಮಾತಾಡಿದಾಗ ಅವ್ರನ್ನ ತೆಗ್ದಿರಲಿಲ್ಲ. ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡಿದಾಗ ಅವ್ರನ್ನ ಕೆಳಗಿಳಿಸಿರ್ಲಿಲ್ಲ. ರಾಹುಲ್ ಗಾಂಧಿ ವಿರುದ್ಧ ಮಾತನಾಡಿದ್ರೆ ತೆಗೆದ್ರು. ಆ ಪಾಪ ಪ್ರಜ್ಞೆ ರಾಜಣ್ಣವ್ರಿಗೂ ಕೂಡ ಇದೆ, ನಾನು ಮಾತಾಡಬಾರ್ದಾಗಿತ್ತು, ನಾನು ತಪ್ಪು ಮಾಡ್ಬಿಟ್ಟೆ ಅಂತ. ಸೊ ರಾಮುಲು ಅವರು ರಾಜಣ್ಣ ಅವರ ಅನ್ಯಾಯದ ಬಗ್ಗೆ ಮಾತಾಡ್ತಾರೆ, ಅನ್ಯಾಯ ಆಗ್ಬಿಟ್ಟಿದೆ ಅಂತ. ಆದರೆ ಬಿ ಜೆ ಪಿಯಲ್ಲಿ ರಾಮುಲು ಅವ್ರಿಗೂ ಕೂಡ ಅನ್ಯಾಯ ಆಗಿದೆ.
Not only Ramulu, ಅಲ್ಲೂ ಎಸ್ ಟಿ ಸಮುದಾಯದ ಬಹುತೇಕ ನಾಯಕರಿಗೆ ಅನ್ಯಾಯ ಆಗಿದೆ ಬಿ ಜೆ ಪಿಲಿ ಕೂಡ. ಏನೋ ರಾಮುಲು ದೊಡ್ಡ ಲೀಡ್ರು ಪಾಪ ಅವರು ಕರೀತವ್ರೆ, ನೋಡ್ಬೇಕೇನಾಗುತ್ತೆ. ನಿಮ್ಮ ಪ್ರಕಾರ ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದು ಬರೀ ಕಾಂಗ್ರೆಸ್ ಇಲ್ಲ ಬಿ ಜೆ ಪಿನೂ ಕೂಡ? ತಮ್ಮ ಅಭಿಪ್ರಾಯನೂ ಕಾಮೆಂಟ್ ಮಾಡಿ. ರಾಜಣ್ಣ ವಿಷಯದ ಬಗ್ಗೆ ತಾವೇನು ಹೇಳ್ತೀರಿ? ರಾಜಣ್ಣ ಅನ್ಯಾಯ ಆಯ್ತಾ? ರಾಜಣ್ಣ ಅವರೇ ಸ್ವಯಂಕೃತ ಅಪರಾಧ ಮಾಡ್ಕೊಂಡ್ರ? ಕಾಮೆಂಟ್ ಮಾಡಿ. ರಾಜಣ್ಣ ಬಿ ಜೆ ಪಿಗೆ ಹೋಗ್ತಾರಾ, ಹೋಗ್ಬೇಕಾ? ಅಭಿಪ್ರಾಯ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.